ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಕಾಳಾಪುರ ಗ್ರಾಮದಲ್ಲಿ ದಿನಾಂಕ ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನಸಭೆ ಚುನಾವಣೆ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಸಿದ್ದಪ್ಪ ಕೆ ಅಧ್ಯಕ್ಷರಾಗಿ, ಕಲ್ಲೇಶ್ ಕೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬುಳುವರ್ ಸುರೇಶ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದ ಪೂಜಾರ್ ಮಂಜಪ್ಪ ಮತ್ತು ಸದಸ್ಯರು ಹಾಗೂ ಮುಖಂಡರುಗಳ ಅನೇಕ ಸೇ ಹೆಸರುಗಳನ್ನು ಹೊಂದಿರುವ ಹಳ್ಳಿಗಳೆಂದರೆ ಆ, ಸೇರುಗಳನ್ನು ಹೊಂದಿರುವಂತಹ ಹಳ್ಳಿಗಳೆಂದರೆ ಕಾಳಾಪುರ, ನಡುವಿನ ಮಾವಿನಹಳ್ಳಿ, ವಡ್ರಹಳ್ಳಿ, ಹರಕನಾಳು, ಮೂರ್ತಿ ನಾಯಕನಹಳ್ಳಿ, ಆ, ಚಿನ್ನನಹಳ್ಳಿಯ ಸುಮಾರು ವರ್ಷಗಳಿಂದ ಹೋರಾಟದ ಪ್ರತಿಫಲ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನೂತನವಾಗಿ ಪ್ರಾರಂಭಿಸಲಾಗಿದೆ. ನಾಗಲಾಪುರ ಭಾಗ್ಯಮ್ಮ ವೈ ಪಾರ್ವತಮ್ಮ, ಗೀತಮ್ಮ ಪಿ ಮಂಜುಳಾ, ಮೊಹಮ್ಮದ್ ಹನೀಫ್ ಪೂಜಾರ್, ಆ, ಮಂಜಪ್ಪ ಹಾಗೂ ಹರಕನಾಳ ನಾಗಪ್ಪ, ಎಂ ಉಜ್ಜಿನಪ್ಪ, ಸಾದರ್ ಅಂಜಿನಪ್ಪ, ಕೊಟ್ರೇಶ್ ಸಂಘದ ನಿರ್ದೇಶಕರಾಗಿದ್ದರು. ಈ ಸಂದರ್ಭದಲ್ಲಿ ವೈ ಮಂಜುನಾಥ್, ಎಂ ನರಸಿಂಹಪ್ಪ, ದಂಡೆಪ್ಪ, ಬರ್ಮಪ್ಪ ಸರ್ವ ಸದಸ್ಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೈ ಮಹೇಶ್ ಕುಮಾರ್, ಕೊಟ್ಟೂರು.
ನಾಮಪತ್ರಗಳನ್ನು ಪರಿಶೀಲಿಸಲಾಯಿತು. ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಸಿದ್ದಪ್ಪ ಕೆ ಇವರು ನಾಮಪತ್ರ ಸಲ್ಲಿಸಿದ್ದು, ಶ್ರೀ ಮಂಜಪ್ಪ ಪೂಜಾರಿ ಅವರು ಸೂಚಕರಾಗಿ ಸಹಿ ಮಾಡಿರುತ್ತಾರೆ ಹಾಗೂ ಶ್ರೀ ಎಂ ಉಜ್ಜಿನಪ್ಪ ಇವರು ಅನುಮೋದಕರಾಗಿ ಸಹಿ ಮಾಡಿರುತ್ತಾರೆ. ಸಂಘದ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಕಲ್ಲೇಶ್ ಇವರು ನಾಮಪತ್ರ ಸಲ್ಲಿಸಿದ್ದು, ಶ್ರೀ ಸಾತಾಳ ಅಂಜಿನಪ್ಪ ಇವರು ಸೂಚಕರಾಗಿ ಸಹಿ ಮಾಡಿರುತ್ತಾರೆ ಹಾಗೂ ಶ್ರೀ ಹಾರಕನಾಳು ನಾಗಪ್ಪ ಇವರು ಅನುಮೋದಕರಾಗಿ ಸಹಿ ಮಾಡಿರುತ್ತಾರೆ. ನಾಮಪತ್ರ ವಾಪಸಾತಿ. ನಾಮಪತ್ರಗಳನ್ನು ಯಾರು ವಾಪಸ್ ಪಡೆದಿರುವುದಿಲ್ಲ. ಚುನಾವಣಾ ಫಲಿತಾಂಶ ಘೋಷಣೆ. ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಸಿದ್ದಪ್ಪ ಕೆ ಇವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಸಂಘದ ನೂತನ ಆಡಳಿತ ಮಂಡಳಿಗೆ ಇವರ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ. ಮುಂದುವರೆದು ಸಂಘದ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಕಲ್ಲೇಶ ಕೆ ಇವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಸಂಘದ ನೂತನ ಆಡಳಿತ ಮಂಡಳಿಗೆ ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ.